ಕುರಿಗಾರ ಬೀರ, ಸಂಗೊಳ್ಳಿ ರಾಯಣ್ಣನ ಔಷಧ ದೂರ.
ಸತ್ತು ಹೋದವರ ಹೆಸರನ್ನು ಮತ್ತೆ ನೀನು ಹೇಳಿ ಹೇಳಿ ಚದರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸೂರನಾನೆಂದು ಹೇಳಿ ನನ್ನೆದೆಯ ತಟ್ಟಿ ನಿಂತವರನ್ನು ಎಂದು ಜೀವಂತ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡಲೇ ಇವಳನ್ನು.
ನಿನ್ನಂತ ಕದಡ ರೌಡಿಗೆ ಹೆದರಿ ಈ ಕೋರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣೆಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಿಶಿನ ಕುಂಕುಮ ಅಂದ್ರೆ ಘನತೆಯ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡಲ್ಲ. ಅಂತಾದ್ರಲ್ಲಿ ನಿಜವಾದ ಹೆಣ್ಣನ್ನು ನೀ ಮುಟ್ಟಿದೆ ಅಂದ ಮೇಲೆ ಇದೇ ಕುರಿಗಾರ ಬೀರನ ಕೋಟೆಯಿಂದಲೇ ನಿನ್ನನ್ನು ಕಸ ಕಸನೆ ಕಡಿದಾಗಿ ಬಿಡ್ತೇನೆ.
ಬೇಡ ವೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಸಾಲಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಬಗೆಯುವ ಹಾಕುತ್ತಿದ್ದೇನೆ. ಹೆಚ್ಚಾಗಿ ನೀನು ಚೇರಿದ್ರೆ ಕುರಿ ಹಾಲು ಕುಡಿದು ನಿನ್ನ ಗುದ್ದುವ ಟಗರು.
ಲೇ ವೀರ, ಈ ನನ್ನ ಚದುರಂಗದ ಆಟದಲ್ಲಿ ಈ ನಿನ್ನ ಟಗರು ಹೇಗೆ ಬೀಳುತ್ತದೆ ಎಂದು ಬರ್ತೇನೆ.
ಚಿರತೆ ಬಂದ್ರೆ ಹೇಗೆ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಬೀರ ಬಂದ್ರೆ ಈ ಮೂರು ಇರುತ್ತೆ. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಎದುರುವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿ ಬಿಡು ನಿಮ್ಮ ಮನೆ ಕಡೆಗೆ.
ನೋಡಿ, ನಾನು ಈ ಊರ ಎಂ ಎಲ್ ಎ ತಂಗಿ ನಾನು. ಅಂದಾಗೆ ನನ್ನ ಹೆಸರು ಲಕ್ಷ್ಮಿ ಅಂತ. ಆ ಕಾಮುಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ಶರಣು ಶರಣಾರ್ಥಿ.
ಓಹೋ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ? ಇರ್ಲಿ ಇರ್ಲಿ,
ನಿಲ್ಲಿ ನೋಡಿ, ಈ ನಿಮ್ಮ ಧೈರ್ಯ ಸಾಹಸವನ್ನು ಕಂಡು ನೀವು ನಿಮ್ಮ ಬಾಳ ಸಂಗಾತಿ ಆಗಬೇಕೆಂಬುದೇ ನನ್ನ ಆಸೆ ಆಗಿದೆ. ಅದಕ್ಕಾಗಿ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೇನೆ, ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ.
ಛೇ ಛೇ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು. ನಿನ್ನಣ್ಣ ಮೊದಲೇ ನನ್ನ ವೈರಿ, ಅದಲ್ಲದೆ ನೀನು ಬಾಳ ಬಾಳ ಶಾಲೆ ಕಲಿತಾಕಿ. ನಾನು ಶಾಲೆ ಕಲಿಯದ ಶತದಡ್ಡ ಹೆಬ್ಬೆಟ್ಟು.
ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ಹಿಂತೆಗೆದುಕೊಳ್ಳಮ್ಮ ಈ ನಿನ್ನ ಮಾತು.
ಯಾಕೆ ಈ ರೀತಿ ಮಾತನಾಡ್ತೀರಾ? ಶ್ರೀಮಂತರಾದ ಮಾತ್ರಕ್ಕೆ ಬಡವರನ್ನು ಪ್ರೀತಿ ಮಾಡಬಾರ್ದ? ನೋಡಿ, ಶ್ರೀಮಂತರಂದ್ಮೇಲೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನೋಡಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ. ಒಟ್ಟಿನಲ್ಲಿ ಈ ನಿಮ್ಮ ಕುರಿ ಮರಿಯನ್ನು ಕಾದು ನಿಮ್ಮ ಹೆಸರನ್ನು ತರ್ತೀನ್ರಿ. ದಯವಿಟ್ಟು ನನ್ನನ್ನು ಮಾತ್ರ ತಿರಸ್ಕರಿಸಬೇಡಿ ನೀವು.
ಅಯ್ಯೋ ಶಿವ ಶಿವ, ಹಾನೆ ಪ್ರಮಾಣನ ಮಾಡಿಸ್ಬಿಸಿದೆಯಾ? ಅಯ್ಯೋ ಮಾರುತೇಶ, ಈ ವಿಷಯ ಅಣ್ಣನಿಗೆ ಹೇಳುವುದು ಹೇಗೆ? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ.
ಅದು ಅಂದು ಆ ಕವಿರತ್ನ ಕಾಳಿದಾಸನ ಹೆಂಡತಿ ಅವನನ್ನು ರತ್ ಕವಿರತ್ನನಾಗಿ ಮಾಡಲಿಲ್ವೇ? ಅದೇ ರೀತಿ ನಾನು ನಿಮ್ಮನ್ನು ಮದುವೆ ಮಾಡಿಕೊಂಡು ಈ ನಾಡಿನ ರಾಜನಾಗಿ ಮಾಡ್ತೀನಿ. ಏನಂತೀರಾ?
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ದೇವರನಿಗೂ ಸತ್ಯ ಈ ಮಾತು.
ಇದನ್ನು ನಾನು ನಂಬಲೆ?
ನಂಬಿ. I love you Raja, I love you.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಇಲ್ಲವೇ ಫಲವೇ ನಾ ಬಯಸಿ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ಬಳ್ಳಿಗಳಂತೆ, ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ಬಳ್ಳಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀ ನಗೆಯು ಮುಂಗುರಿಯಂತೆ, ನಡೆಯುತ್ತಿರೆ ನಾಟದಂತೆ, ನಡೆಯುತ್ತಿರೆ ನಾಟದಂತೆ, ನದಿ ಬಳಿದಂತೆ ಅಂದಕ್ಕೆ ಸೋತೆನು ಸೋತೆನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ಕಣ್ಣಲ್ಲಿ ಒಲವಿನ ಬಯಸಿ ತುಂಬುವೆ.
ಗುಡುಗುಗಳು ತಾಳದಂತೆ, ಮಿಂಚುಗಳು ಮೇಳದಂತೆ, ಗುಡುಗುಗಳು ತಾಳದಂತೆ, ಮಿಂಚುಗಳು ತಾಳದಂತೆ, ಸುರಿವ ಮಳೆ ನೀರಲ್ಲ ಮೈ ನೀರ ಕಣಿವೆಯಂತೆ, ಸುರಿವ ಮಳೆ ನೀರಲ್ಲ ಮೈ ನೀರ ಕಣಿವೆಯಂತೆ, ಜೊತೆಯಾಗಿ ನೀರು ಸಾಕು ಭೂಲೋಕದ ಜನರಂತೆ, ಪ್ರೇಮದ ಸೋತೆನ ಸೋತೆನ.
ತಾಯಿ ಋಣ ತೀರ್ಸಕ್ಕಾಗಲ್ಲ, ಹುಟ್ಟಿದವರು ಮರೆಯಕ್ಕಾಗಲ್ಲ, ಬೈದ ಬೈ ಪ್ರೀತಿ ಮಾಡಿದ ಹುಡುಗಿ ಬಿಟ್ಕೊಡಕ್ಕಾಗಲ್ಲ. ಏ ಚಿನ್ನ, ಎಷ್ಟೇ ಕಷ್ಟ ಬಂದ್ರು ನೀನ್ ಬಿಟ್ಕೊಡೋ ಚಾನ್ಸೇ ಇಲ್ಲ. ಈ ದಿಲ್ ಇದ್ರೆ ದುನಿಯಾನೇ ಗೆಲ್ಬೋದು. ಬಾ, ನಿಮ್ ಮನೆ ತನಕ ಕಳಿಸಿ ಬರ್ತೀನಿ.
ಬನ್ನಿ.